ಪ್ರಜ್ವಲ್ ಪೆನ್ ಡ್ರೈವ್ ಪ್ರಕರಣ ಸರ್ಕಾರದ ಮೇಲೆ ನನಗೆ ನಂಬಿಕೆ ಇಲ್ಲ, ಸರಿಯಾಗಿ ತನಿಖೆ ಮಾಡಲ್ಲ. ಪೆನ್ ಡ್ರೈವ್ ಬಗ್ಗೆ ಈಗಾಗಲೇ ತನಿಖೆ ಸಂಸ್ಥೆ ತನಿಖೆ ಮಾಡ್ತಾ ಇದೆ. ಸೂಕ್ತ ತನಿಖೆ ಆಗ್ಬೇಕು. ತಪ್ಪಿತಸ್ಥರು ಯಾರೇ ಆಗ್ಲಿ, ಎಷ್ಟೇ ದೊಡ್ಡವರಾಗ್ಲಿ ಕಾನೂನಾತ್ಮಕ ಕ್ರಮ ಜರುಗಿಸಬೇಕು. ಸತ್ಯ ಹೊರಗೆ ಬರ್ಲಿ, ಪಾರದರ್ಶಕವಾಗಿ ತನಿಖೆ ಮಾಡಬೇಕು. ನನಗೆ ಈ ರಾಜ್ಯ ಸರ್ಕಾರ ಮಾಡುವ ತನಿಖೆ ನೋಡಿದ್ರೆ ಪಾರದರ್ಶಕವಾಗಿ ಆಗುವ ಸಂಭವ ಕಡಿಮೆ. ಉನ್ನತ ಮಟ್ಟದ ತನಿಖಾ ಸಂಸ್ಥೆಗೆ ವಹಿಸಿದ್ರೆ ಒಳ್ಳೆಯದು. Nelamangala ನಗರದಲ್ಲಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ.
ನಾನು ಆಂಧ್ರಕ್ಕೆ ಹೋಗಿದ್ದೆ, ಚುನಾವಣೆ ಮುಗಿಸಿ ಈಗ ತಾನೇ ಬಂದಿದ್ದೀನಿ. ಇವತ್ತು ಅಪ್ಪಾಜಿ ದೇವೇಗೌಡರ ಹುಟ್ಟುಹಬ್ಬ. ಇವತ್ತು ಅದಕ್ಕೆ ನಾವು ಅಭಿನಂದನೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಈ ಪೆನ್ ಡ್ರೈವ್ ಬಗ್ಗೆ, ಈ ತನಿಖೆ ಬಗ್ಗೆ ಈಗಾಗಲೇ ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇರುವಂಥ ಒಂದು ಹಂತ ಇದೆ. ಇಲ್ಲಿ ನಾವು ಮಾತನಾಡುವಂಥದ್ದು ಸರಿ ಹೋಗಲ್ಲ.
ಅಲ್ಲ, ನೂರು ಕೋಟಿ ಡೀಲ್ ವಿಚಾರ.
ಸೂಕ್ತ ಸೂಕ್ತ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರೇ ಇರಲಿ, ಎಷ್ಟು ದೊಡ್ಡವರೇ ಇರಲಿ, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು, ಕಾನೂನಾತ್ಮಕವಾದಂಥ ಕ್ರಮ ಆಗಬೇಕು. ಹಾಗಾಗಿ ಸತ್ಯ ಹೊರಗೆ ಬರಲಿ. ಸತ್ಯ ಹೊರಗೆ ಬರಬೇಕು ಅಂತಂದ್ರೆ ಪಾರದರ್ಶಕವಾಗಿರ್ತಕ್ಕಂಥ ತನಿಖೆ ಆಗಬೇಕು. ನನಗೆ ಈ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತನಿಖೆ ನೋಡಿದರೆ ಅದು ಪಾರದರ್ಶಕವಾಗಿ ಆಗುವಂಥ ಒಂದು ಸಂಭವ ಬಹಳ ಕಡಿಮೆ ಅಂತ ನನಗನ್ಸುತ್ತೆ. ಹಾಗಾಗಿ ಉನ್ನತ ಮಟ್ಟದ ತನಿಖಾ ಸಂಸ್ಥೆಗೆ ಇದನ್ನು ವಹಿಸಿದರೆ ಒಳ್ಳೆಯದು ಅಂತೇಳಿ ಮಾತ್ರ ನಾನು ಹೇಳಬಲ್ಲೆ.
ಓಕೆ ಸರ್, ಎಲ್ಲೋ ಒಂದ್ ಕಡೆ
ನಾನು ಆಂಧ್ರಕ್ಕೆ ಹೋಗಿದ್ದೆ, ಚುನಾವಣೆ ಮುಗಿಸಿ ಈಗ ತಾನೇ ಬಂದಿದ್ದೀನಿ. ಇವತ್ತು ಅಪ್ಪಾಜಿ ದೇವೇಗೌಡರ ಹುಟ್ಟುಹಬ್ಬ. ಇವತ್ತು ಅದಕ್ಕೆ ನಾವು ಅಭಿನಂದನೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಈ ಪೆನ್ ಡ್ರೈವ್ ಬಗ್ಗೆ, ಈ ತನಿಖೆ ಬಗ್ಗೆ ಈಗಾಗಲೇ ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇರುವಂಥ ಒಂದು ಹಂತ ಇದೆ. ಇಲ್ಲಿ ನಾವು ಮಾತನಾಡುವಂಥದ್ದು ಸರಿ ಹೋಗಲ್ಲ.
ಅಲ್ಲ, ನೂರು ಕೋಟಿ ಡೀಲ್ ವಿಚಾರ.
ಸೂಕ್ತ ಸೂಕ್ತ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರೇ ಇರಲಿ, ಎಷ್ಟು ದೊಡ್ಡವರೇ ಇರಲಿ, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು, ಕಾನೂನಾತ್ಮಕವಾದಂಥ ಕ್ರಮ ಆಗಬೇಕು. ಹಾಗಾಗಿ ಸತ್ಯ ಹೊರಗೆ ಬರಲಿ. ಸತ್ಯ ಹೊರಗೆ ಬರಬೇಕು ಅಂತಂದ್ರೆ ಪಾರದರ್ಶಕವಾಗಿರ್ತಕ್ಕಂಥ ತನಿಖೆ ಆಗಬೇಕು.
ನನಗೆ ಈ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತನಿಖೆ ನೋಡಿದ್ರೆ ಅದು ಪಾರದರ್ಶಕವಾಗಿ ಆಗುವಂತ ಒಂದು ಸಂಭವ ಬಹಳ ಕಡಿಮೆ ಅಂತ ನನಗನ್ಸುತ್ತೆ. ಹಾಗಾಗಿ ಉನ್ನತ ಮಟ್ಟದ ತನಿಖಾ ಸಂಸ್ಥೆಗೆ ಇದನ್ನ ವಹಿಸಿದ್ರೆ ಒಳ್ಳೇದು ಅಂತೇಳಿ ಮಾತ್ರ ನಾನು ಹೇಳಬಲ್ಲೆ.
ಸರ್, ಎಲ್ಲೋ ಒಂದ್ ಕಡೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.